ನಮಸ್ಕಾರ ಕರ್ನಾಟಕ, Jai shivali vlogs YouTube ಚಾನಲ್ಗೆ ಸ್ವಾಗತ. ನಾನು Kiran angadi. ಸ್ನೇಹಿತರೆ, ಸನಾತನ ಹಿಂದೂ ಪರಂಪರೆಯಲ್ಲಿ ವಾರಣಾಸಿ ಅಥವಾ ಕಾಶಿ ಕ್ಷೇತ್ರಕ್ಕೆ ವಿಶೇಷ ಮಹತ್ವವಿದೆ. ಬಹುತೇಕ ಹಿಂದೂಗಳು ತಮ್ಮ ಜೀವಮಾನದಲ್ಲಿ ಒಮ್ಮೆಯಾದರೂ ಸಹ ಕಾಶಿ ಯಾತ್ರೆಯನ್ನು ಕೈಗೊಳ್ಳಬೇಕು ಅಂತ ಮನೋಭಿಲಾಷೆಯನ್ನು ಹೊಂದಿರುತ್ತಾರೆ. ಆದರೆ ಎಲ್ಲರಿಗೂ ಕಾಶಿ ಯಾತ್ರೆಯನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ಕಾಶಿ ಯಾತ್ರೆಯನ್ನು ಮಾಡೋಕೆ ಆಗದೇ ಇರುವಂಥವರು ನಮ್ಮ ಕರ್ನಾಟಕದಲ್ಲಿರುವ ಈ ಮೂರು ಪುಣ್ಯಕ್ಷೇತ್ರಗಳಿಗೆ ಭೇಟಿ ನೀಡಿ ಈ ಆಂಜನೇಯ ಸ್ವಾಮಿಗಳ ದರ್ಶನ ಪಡೆದುಕೊಂಡರೆ ಕಾಶಿ ಯಾತ್ರೆಯನ್ನು ಮಾಡಿದಷ್ಟೇ ಪುಣ್ಯ ಲಭಿಸುತ್ತದೆ. ಹಾಗಾದರೆ ಆ ಮೂರು ಆಂಜನೇಯ ಸ್ವಾಮಿಗಳು ಯಾವುವು ಅಂತ ನೋಡೋದಾದರೆ ಭ್ರಾಂತೇಶ, ಕಾಂತೇಶ ಹಾಗೂ ಶಾಂತೇಶ. ಈ ಹೆಸರುಗಳನ್ನು ಕೇಳುತ್ತಿದ್ದರೆ ಶಿವನ ಹೆಸರುಗಳು ಎಂದು ಒಮ್ಮೆ ಅನಿಸುತ್ತದೆ. ಆದರೆ ಇವ್ಯಾವವೂ ಸಹ ಶಿವನ ಹೆಸರುಗಳಲ್ಲ. ನಮ್ಮ ಕರ್ನಾಟಕದಲ್ಲಿರುವ ಸಾಲಿಗ್ರಾಮವನ್ನು ತಮ್ಮ ದೇಹದ ವಿವಿಧ ಭಾಗಗಳಲ್ಲಿ ಹೊಂದಿರುವ ಆಂಜನೇಯ ಸ್ವಾಮಿಗಳ ಮೂರ್ತಿಗಳ ಹೆಸರುಗಳಿವು. ಈ ಮೂರು ಆಂಜನೇಯ ಸ್ವಾಮಿಗಳ ಮೂರ್ತಿಗಳು ನಮ್ಮ ಕರ್ನಾಟಕ ರಾಜ್ಯದ ಮೂರು ಬೇರೆ ಬೇರೆ ಊರುಗಳಲ್ಲಿ ಇದ್ದಾವೆ. ಈ ಮೂರು ಆಂಜನೇಯ ಸ್ವಾಮಿಗಳನ್ನು ಒಂದೇ ದಿನ ಅಂದರೆ ಸೂರ್ಯೋದಯದಿಂದ ಸೂರ್ಯಾಸ್ತದೊಳಗೆ ದರ್ಶನ ಮಾಡಿದರೆ ಕಾಶಿ ಯಾತ್ರೆಯನ್ನು ಮಾಡಿದಷ್ಟೇ ಪುಣ್ಯಫಲ ಲಭಿಸುತ್ತದೆ ಎಂದು ಪುರಾಣೋಕ್ತಿಯಲ್ಲಿ ಉಲ್ಲೇಖವಾಗಿರುತ್ತದೆ. ಅಲ್ಲದೆ ಗ್ರಹದೋಷ, ಶನಿದೋಷಗಳು ಸಹ ಪರಿಹಾರವಾಗುತ್ತವೆ. ಹಾಗಾಗಿ ಅಧಿಕ ಮಾಸ ಹಾಗೂ ಶ್ರಾವಣ ಮಾಸಗಳಲ್ಲಿ ಲಕ್ಷಾಂತರ ಭಕ್ತಾದಿಗಳು ಈ ಮೂರು ಆಂಜನೇಯ ಸ್ವಾಮಿಗಳ ದರ್ಶನ ಭಾಗ್ಯ ಪಡೆಯುತ್ತಾರೆ. ಈ ಮೂರು ಆಂಜನೇಯ ಸ್ವಾಮಿಗಳ ಪುಣ್ಯಕ್ಷೇತ್ರಗಳು ಕರ್ನಾಟಕದಲ್ಲಿ ಎಲ್ಲಿವೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ.
ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸ್ನೇಹಿತರೆ, ಹಾಗಾದರೆ ಈ ಮೂರು ಆಂಜನೇಯ ಸ್ವಾಮಿಗಳು ಎಲ್ಲಿದ್ದಾವೆ ಅನ್ನೋದನ್ನು ನೋಡೋದಾದರೆ ಮೊದಲನೆಯದಾಗಿ ಭ್ರಾಂತೇಶ ಸ್ವಾಮಿ. ಈ ಭ್ರಾಂತೇಶ ಸ್ವಾಮಿ ದೇವಾಲಯವು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದಲ್ಲಿದೆ. ಶಿಕಾರಿಪುರವು ಶಿವಮೊಗ್ಗದಿಂದ ಸುಮಾರು 40 ಕಿಲೋಮೀಟರ್ ದೂರದಲ್ಲಿದೆ ಹಾಗೂ Satenahalli ಯಿಂದ 50 ಕಿಲೋಮೀಟರ್ ದೂರದಲ್ಲಿದೆ. ಈ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದಲ್ಲಿರುವ ಈ ಆಂಜನೇಯ ಸ್ವಾಮಿಯನ್ನು ಶ್ರೀ ಮಾರುತಿ ಭ್ರಾಂತೇಶ ಸ್ವಾಮಿ ಎಂದು ಕರೆಯಲಾಗುತ್ತದೆ. ಸ್ಥಳೀಯರು ಈ ಆಂಜನೇಯ ಸ್ವಾಮಿಯನ್ನು ಹುಚ್ಚರಾಯ ಸ್ವಾಮಿ ಎಂದು ಸಹ ಕರೆಯುತ್ತಾರೆ. ಈ ಆಂಜನೇಯ ಸ್ವಾಮಿಯನ್ನು ಶ್ರೀ ಗುರು ವ್ಯಾಸರಾಯರು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಭ್ರಾಂತೇಶ ಸ್ವಾಮಿಯ ಮೂರ್ತಿಯು ಮನಮೋಹಕವಾಗಿದ್ದು ಮೂಗಿನ ಭಾಗದಲ್ಲಿ ಶಕ್ತಿಶಾಲಿ ಸಾಲಿಗ್ರಾಮವನ್ನು ಹೊಂದಿದೆ.
ಈ ಆಂಜನೇಯ ಸ್ವಾಮಿಯ ದರ್ಶನ ಪಡೆದ ಲಕ್ಷಾಂತರ ಭಕ್ತರ ಕಷ್ಟಗಳೆಲ್ಲ ದೂರಾಗಿ ಅವರ ಮನೋಭಿಲಾಷೆಗಳೆಲ್ಲ ಈಡೇರಿವೆ. ಹಾಗಾಗಿಯೇ ಭಕ್ತಾದಿಗಳು ಭ್ರಾಂತೇಶ ಸ್ವಾಮಿಯ ದರ್ಶನ ಪಡೆಯಲೆಂದು ಕರ್ನಾಟಕದಿಂದ ಅಷ್ಟೇ ಅಲ್ಲದೆ ಹೊರ ರಾಜ್ಯದಿಂದಲೂ ಸಹ ಭಕ್ತಸಾಗರ ಇಲ್ಲಿಗೆ ಹರಿದು ಬರುತ್ತದೆ. ಇನ್ನು ಎರಡನೆಯದಾಗಿ ಕದರಮಂಡಲಗಿ ಕಾಂತೇಶ ಸ್ವಾಮಿ. ಈ ಒಂದು ಕಾಂತೇಶ ಸ್ವಾಮಿ ದೇವಸ್ಥಾನ ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಿನ ಕದರಮಂಡಲಗಿ ಎಂಬಲ್ಲಿದೆ. ಕದರಮಂಡಲಗಿ ಕ್ಷೇತ್ರವು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನಿಂದ 12 ಕಿಲೋಮೀಟರ್ ದೂರದಲ್ಲಿದೆ. ಹಾವೇರಿ, ಬ್ಯಾಡಗಿ, ಹರಿಹರ ಹಾಗೂ ರಾಣೆಬೆನ್ನೂರಿನಿಂದ ಕದರಮಂಡಲಗಿಗೆ ಬರಲು ಉತ್ತಮ ಬಸ್ ಸಂಚಾರ ವ್ಯವಸ್ಥೆ ಇರುತ್ತದೆ. ಈ ಆಂಜನೇಯ ಸ್ವಾಮಿಯ ಕಣ್ಣಿನ ಭಾಗದಲ್ಲಿ ಶಕ್ತಿಶಾಲಿ ಸಾಲಿಗ್ರಾಮವಿದೆ. ಸಾಮಾನ್ಯವಾಗಿ ಎಲ್ಲ ಆಂಜನೇಯ ಸ್ವಾಮಿ ದೇವಸ್ಥಾನಗಳಲ್ಲಿರುವ ಆಂಜನೇಯ ಸ್ವಾಮಿಗಳ ಮೂರ್ತಿಯು ಒಂದು ಪಾರ್ಶ್ವಕ್ಕೆ ಮುಖ ಮಾಡಿದ ಭಂಗಿಯಲ್ಲಿರುತ್ತವೆ. ಆದರೆ ಕದರಮಂಡಲಗಿಯಲ್ಲಿರುವ ಆಂಜನೇಯ ಸ್ವಾಮಿಯ ಮುಖ ನೇರವಾಗಿರುವುದು ಇಲ್ಲಿನ ಮತ್ತೊಂದು ವಿಶೇಷತೆ ಅಂತಾನೆ ಹೇಳಬಹುದು. ಆಂಜನೇಯ ಸ್ವಾಮಿಯ ಮುಖದ ಮೇಲಿನ ಹೊಳಪು ಮತ್ತು ಕಾಂತಿ ದಿಗ್ಭ್ರಮೆಗೊಳಿಸುವಂತಿರುತ್ತದೆ. ಮೂರ್ತಿಯ ಕಣ್ಣುಗಳು ಸೂರ್ಯ ಸಾಲಿಗ್ರಾಮದಿಂದ ನಿರ್ಮಾಣವಾಗಿದ್ದು, ವಿಗ್ರಹದ ಕಣ್ಣುಗಳಿಂದ ಕಾಂತಿಯು ಹೊರಹೊಮ್ಮುತ್ತಲಿರುತ್ತದೆ. ಆದ್ದರಿಂದ ಈ ಸ್ವಾಮಿಯನ್ನು ಕಾಂತೇಶ ಹಾಗೂ ಮಾಲತೇಶ ಎಂದು ಸಹ ಕರೆಯುತ್ತಾರೆ. ಈ ಕಾಂತೇಶ ಸ್ವಾಮಿಯ ಮೂರ್ತಿಯನ್ನು ದ್ವಾಪರಯುಗದಲ್ಲಿ ಜನಮೇಜರಾಜರು ಪ್ರತಿಷ್ಠಾಪಿಸಿದ್ದಾರೆ. ಜೊತೆಗೆ ನಮ್ಮ ಕನ್ನಡದ ದಾಸಶ್ರೇಷ್ಠರಾದಂತಹ ಕನಕದಾಸರು ಈ ದೇವಸ್ಥಾನದಲ್ಲಿ ನೆಲೆಸಿ ಮೋಹನ ತರಂಗಿಣಿ ಎಂಬಂತಹ ಕಾವ್ಯವನ್ನು ರಚನೆ ಮಾಡಿ ಈ ಕ್ಷೇತ್ರದ ಪಾವಿತ್ರ್ಯತೆಯನ್ನು ಮತ್ತಷ್ಟು ಹೆಚ್ಚಿಸಿದ್ದಾರೆ. ಇನ್ನು ಕೊನೆಯದಾಗಿ Satenahalli ಶಾಂತೇಶ ಸ್ವಾಮಿ. ಈ ಆಂಜನೇಯ ಸ್ವಾಮಿ ದೇವಸ್ಥಾನ ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕಿನ Satenahalli ಗ್ರಾಮದಲ್ಲಿದೆ. ಈ ದೇವಸ್ಥಾನವು ಹಾವೇರಿಯಿಂದ 35 ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಸ್ಥಾನವು ಕದರಮಂಡಲಗಿಯಿಂದ 25 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆಯೇ ಶಿಕಾರಿಪುರದಿಂದ 50 ಕಿಲೋಮೀಟರ್ ದೂರದಲ್ಲಿದೆ. ಈ ಆಂಜನೇಯ ಸ್ವಾಮಿಗೆ ನೆತ್ತಿಯ ಭಾಗದಲ್ಲಿ ಶಕ್ತಿಶಾಲಿ ಸಾಲಿಗ್ರಾಮವನ್ನು ಅಳವಡಿಸಲಾಗಿದೆ. ಈ ಆಂಜನೇಯ ಸ್ವಾಮಿಯನ್ನು ವ್ಯಾಸರಾಯರ ಗುರುಗಳಾದಂತಹ ಬ್ರಹ್ಮಣ್ಯ ತೀರ್ಥರು ಪ್ರತಿಷ್ಠಾಪಿಸಿದ್ದಾರೆ. ಈ ಸ್ವಾಮಿಗೆ ನೆತ್ತಿಯ ಮೇಲೆ ಸಾಲಿಗ್ರಾಮ ಇರುವುದರಿಂದ ಈ ಆಂಜನೇಯ ಸ್ವಾಮಿಗೆ ಶಾಂತೇಶ ಎಂದು ಹೆಸರು ಬಂದಿದೆ. ಮತ್ತೊಂದು ವಿಶೇಷತೆ ಎಂದರೆ ಈ ದೇಗುಲ ವಾಯುದೇವರ ಮಧ್ವಾವತಾರವನ್ನು ಪ್ರತಿನಿಧಿಸುತ್ತದೆ.
ಈ ಸ್ವಾಮಿಯು ಭಕ್ತರ ಮನೋಭಿಲಾಷೆಯನ್ನು ಈಡೇರಿಸುತ್ತಾ ಮಕ್ಕಳಿಲ್ಲದ ದಂಪತಿಗಳಿಗೆ ಮಕ್ಕಳ ಫಲವನ್ನು ಕರುಣಿಸುತ್ತಾ ಕಾಯಕ ಯೋಗಿಯಾಗಿ ಈ ಕ್ಷೇತ್ರದಲ್ಲಿ ನೆಲೆಸಿದ್ದಾರೆ. ಮಕ್ಕಳಿಲ್ಲದ ದಂಪತಿಗಳಿಗೆ ನವರಾತ್ರಿಯ 9 ದಿನಗಳ ಕಾಲ ಪೂಜೆ, ಹೋಮ, ಹವನಗಳನ್ನು ಮಾಡಿ ವಿಜಯದಶಮಿಯ ಶ್ರವಣ ನಕ್ಷತ್ರದಂದು ಪ್ರಸಾದವನ್ನು ನೀಡಲಾಗುತ್ತದೆ. ಈ ಒಂದು ಪ್ರಸಾದವನ್ನು ವರ್ಷಕ್ಕೆ ಒಂದು ಬಾರಿ ಮಾತ್ರ ಕೊಡಲಾಗುತ್ತದೆ. ಈ ಪ್ರಸಾದವನ್ನು ಗಿಡಮೂಲಿಕೆಗಳಿಂದ ಮಾಡಲಾದಂತಹ ಶಾಂತೇಶ ದೇವರ ಪ್ರಸಾದವನ್ನು ಸ್ವೀಕರಿಸಿ ಮಕ್ಕಳೇ ಆಗುವುದಿಲ್ಲ ಎಂದು ವೈದ್ಯರೇ ಕೈಚೆಲ್ಲಿರುವಂತಹ ಅನೇಕ ದಂಪತಿಗಳು ಮಕ್ಕಳ ಭಾಗ್ಯ ಪಡೆದಿದ್ದಾರೆ. ಸಾಡೆ ಸಾತಿ, ಅಷ್ಟಮ ಶನಿ, ಪಂಚಮ ಶನಿ ಕಾಟ ಇರುವವರು ಈ ಶಾಂತೇಶನ ದರ್ಶನ ಪಡೆದರೆ ಎಲ್ಲ ತೊಂದರೆಗಳು ಸಹ ನಿವಾರಣೆಯಾಗುತ್ತವೆ ಅನ್ನುವುದು ಇಲ್ಲಿನ ಪ್ರತೀತಿಯಾಗಿದೆ. ಭ್ರಾಂತೇಶ, ಕಾಂತೇಶ ಹಾಗೂ ಶಾಂತೇಶ ಈ ದೇವರುಗಳು ತಮ್ಮ ದೇಹದ ವಿವಿಧ ಭಾಗಗಳಲ್ಲಿ ಶಕ್ತಿಶಾಲಿ ಸಾಲಿಗ್ರಾಮವನ್ನು ಹೊಂದಿರುವುದರಿಂದ ಅತ್ಯಂತ ಶಕ್ತಿಶಾಲಿಯಾಗಿದ್ದಾರೆ. ಈ ದೇವಸ್ಥಾನದಲ್ಲಿ ಸಂತಾನ ಫಲದ ಪ್ರಸಾದವನ್ನು ಹೇಗೆ ಕೊಡುತ್ತಾರೆ ಎಂಬ ವಿಡಿಯೋ ನಮ್ಮ ಚಾನಲ್ನಲ್ಲಿ ಲಭ್ಯವಿದ್ದು ತಾವುಗಳು ಆ ವಿಡಿಯೋನ ವೀಕ್ಷಿಸಬಹುದು. ಸ್ನೇಹಿತರೆ, ತಾವುಗಳು ಶ್ರಾವಣ ಮಾಸ ಹಾಗೂ ಅಧಿಕ ಮಾಸದಲ್ಲಿ ಅಷ್ಟೇ ಅಲ್ಲದೆ ಉಳಿದ ದಿನಗಳಲ್ಲಿಯೂ ಸಹ ಬಂದು ಈ ಮೂರು ಆಂಜನೇಯ ಸ್ವಾಮಿಗಳ ದರ್ಶನವನ್ನು ಮಾಡಬಹುದಾಗಿದೆ. ಸಾಧ್ಯವಾದರೆ ಈ ಮೂರು ಪುಣ್ಯಕ್ಷೇತ್ರಗಳಿಗೆ ಭೇಟಿ ನೀಡಿ ಆಂಜನೇಯ ಸ್ವಾಮಿಗಳ ದರ್ಶನವನ್ನು ಪಡೆದು ಪುನೀತರಾಗಿ ಎಂದು ಕೇಳುತ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಒಂದು ಸಂಚಿಕೆ ಹೇಗಿತ್ತು ಅನ್ನೋದನ್ನು ಕಾಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ.